ಶ್ರೀ ವಿಜಯ ದುರ್ಗಾದೇವಿ ಕಾರ್ತಿಕೋತ್ಸವಕ್ಕೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಚಾಲನೆ. ಹೌದು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀ ವಿಜಯ ದುರ್ಗಾದೇವಿ ಕಾರ್ತಿಕೋತ್ಸವಕ್ಕೆ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಚಾಲನೆಯನ್ನ ನೀಡಿದರು. ಬೆಳಗ್ಗೆ ಶ್ರೀ ವಿಜಯ ದುರ್ಗಾದೇವಿಗೆ ವಿಶೇಷ ಅಲಂಕಾರವನ್ನ ಮಾಡಿ ಪೂಜೆನ ಸಲ್ಲಿಸಲಾಯಿತು. ಸಂಜೆ ಕಾರ್ತಿಕೋತ್ಸವನ ಭಕ್ತಿ ಭಾವದಿಂದ ಪಟ್ಟಣದ ಭಕ್ತರು ಸಾವಿರಾರು ಅಣತೆನ ಬೆಳಗಿಸಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದರು. ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ವಿಜಯ ದುರ್ಗಾದೇವಿ ಕಮಿಟಿ ಸದಸ್ಯರು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಉಳ್ಳಾಗಡ್ಡಿ, ವೀರನಗೌಡ ಬಳೂಟಗಿ, ಅಂದಾನಗೌಡ ಉಳ್ಳಾಗಡ್ಡಿ, ಪಕ್ಕೀರಪ್ಪ ಉಪ್ಪಾರ್, ಈರಣ್ಣ ಹುಬ್ಬಳ್ಳಿ, ಈರಪ್ಪ ಕುಡುಗುಂಟಿ, ಶಿವನಗೌಡ ದಾನರೆಡ್ಡಿ, ರೇವಣಪ್ಪ ಹಿರೇಕುರುಬರ್, ಸಿದ್ದರಾಮೇಶ ಬೇಲೇರಿ, ವಿರೂಪಾಕ್ಷಯ್ಯ ಗಂಧದ, ಸಂಗಪ್ಪ ರಾಮತಾಳ ಸೇರಿದಂತೆ ಇನ್ನು ಅನೇಕ ಮುಖಂಡರು, ಮಹಿಳೆಯರು ಹಾಗೂ ಭಕ್ತರು ಭಾಗವಹಿಸಿದರು. ಕ್ಯಾಮ್ರಾಮನ್ ಸಿ ಆದಿ ಜೊತೆ Mallikarjun Hadapad, N K S T V four, Yelburga.
ಸಮರ್ಪಣೆ ಮಾಡಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಭದ್ರತೆ. ಆಮೇಲೆ ಈ ಒಂದು ಗ್ರಾನೈಟ್ ಅನ್ನ ಎರಡ್ ಸಾವಿರದ ಎಂಟರೊಳಗ ಈ ಒಂದು ಟೈಲ್ಸ್ ಅನ್ನ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ಶ್ರೀ ಗಾಡಿಯಿಂದ ಹಿಡಿದು ಎಲ್ಲಾ ಟೈಲ್ಸ್ ಅನ್ನ ಕೊಟ್ಟಿರ್ತಕ್ಕಂಥವ್ರು ಎರಡ್ ಸಾವಿರದ ಏಳು ಎಂಟನೇ ಶತಮಾನದೊಳಗ ಇಲ್ಲಿ ನಮ್ಮ ಭದ್ರತಾ ಸಲಹೆಗಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಸಾಹೇಬರು ಕೊಟ್ಟಿದ್ದಾರೆ.